ಪಹಲ್ಗಾಮ್ ದುರಂತಕ್ಕೆ ತಕ್ಕ ಉತ್ತರವನ್ನ ಭಾರತ ನೀಡಿದೆ. ಭಾರತೀಯ ಸೇನೆ ದಿಟ್ಟ ತಿರುಗೇಟು ನೀಡಿ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದೆ. ಇದೇ ಹೊತ್ತಲ್ಲಿ ಉಗ್ರರಿಂದ ಹತರಾಗಿದ್ದಂತಹ ಮಂಜುನಾಥ್ ಕುಟುಂಬ ವಾಯುಸೇನೆಯ ದಾಳಿಯಿಂದ ಕೊಂಚ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಮೃತ ಮಂಜುನಾಥ್ ಬಾರದೆ ಹೋದ್ರೂ ಕೂಡ ಭಾರತದ ಈ ನಿಲುವಿನ ಬಗ್ಗೆ ಗರ್ವವಿದೆ ಅಂತ ಅವರ ತಾಯಿ ಹೇಳಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ.
ಕಳೆದ ಕೆಲ ವಾರಗಳ ಹಿಂದಷ್ಟೇ ದೇವರ ನಾಡು ಸ್ವರ್ಗ ಎಂದೇ ಕರೆಸಿಕೊಳ್ಳುವ ಕಾಶ್ಮೀರ ಪ್ರವಾಸಕ್ಕೆ ಶಿವಮೊಗ್ಗದ ಮಂಜುನಾಥ್ ಅವರ ಪತ್ನಿ ಪಲ್ಲವಿ, ಪುತ್ರ ಅಭಿಜಯ್ ತೆರಳಿದ್ರು. ಈ ವೇಳೆ ಪೆಹಲ್ಗಾಮ್ ವ್ಯಾಲಿಯ ಪ್ರವಾಸಿ ತಾಣದಲ್ಲಿ ಹಾಯಾಗಿ ವಿಹರಿಸಬೇಕಾಗಿದ್ದ ಸುಮಾರು ಇಪ್ಪತ್ತಾರು ಪ್ರವಾಸಿಗರು ಉಗ್ರ ದಾಳಿಗೆ ಹತರಾಗಿ ಹೋದ್ರು. ಆಗ ಮೃತ ಮಂಜುನಾಥ ಪುತ್ರ ಉಗ್ರರಿಗೆ ಕುತ್ತೆ ಹಮೀಬಿ ಮಾರು ಅಂತ ಹೇಳಿದ್ದ. ಈ ಬೆನ್ನಲ್ಲೇ ಜಾವೋ ತುಮಾರೆ ಮೋದಿಕೋ ಬೋಲೋ ಅಂತ ಅಲ್ಲಿದ್ದ ಉಗ್ರ ಹೇಳಿದ್ದನಂತೆ. ಅದರಂತೆ ಇದೀಗ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ದಿಟ್ಟ ಉತ್ತರವನ್ನ ಪಾಪಿ ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಪ್ರಚೋದಿತ ಉಗ್ರರ ಅಡಗು ತಾಣಗಳು ಉಡೀಸಾಗಿದ್ದಾವೆ. ನೂರಕ್ಕೂ ಹೆಚ್ಚು ಉಗ್ರರು ವಾಯುಸೇನೆಯ ಪ್ರಬಲ ದಾಳಿಗೆ ನುಚ್ಚು ನೂರಾಗಿ ಹೋಗಿದ್ದು, ಯುದ್ಧದ ಮೊದಲೇ ಪಾಕಿಸ್ತಾನ ಯುದ್ಧ ವಿರಾಮ ಘೋಷಿಸಿಬಿಟ್ಟಿದೆ. ಈ ನಡುವೆ ವಿಷಯವನ್ನ ಟಿವಿಯಲ್ಲಿ ಗಮನಿಸ್ತಾ ಇದ್ದ ಮೃತ ಮಂಜುನಾಥ ತಾಯಿ ಸಂತಸ ವ್ಯಕ್ತಪಡಿಸಿದ್ದಾರೆ. ನಮ್ಮನ್ನ ಬಿಟ್ಟು ಹೋಗಿರುವ ಮಂಜುನಾಥ ಮತ್ತೆ ಬರುವುದಿಲ್ಲ, ಆದರೆ ಪಾಕಿಸ್ತಾನದಲ್ಲಿನ ಉಗ್ರ ಶಿಬಿರದ ಮೇಲೆ ದಾಳಿ ನಡೆಸೋದ್ರ ಮೂಲಕ ಭಾರತೀಯ ಸೇನೆ ತಕ್ಕ ಉತ್ತರವನ್ನ ನೀಡಿದೆ. ಇದರಿಂದ ನಮ್ಮ ಕುಟುಂಬಕ್ಕೆ ನೆಮ್ಮದಿ ಸಿಕ್ಕಿದೆ. ದುಃಖದಲ್ಲಿದ್ರೂ ಇದೊಂದು ಸಂತೋಷದ ಸಂಗತಿ ಅಂತ ಹೇಳಿದ್ದಾರೆ.
ಸಮಾಧಾನ ಅಂದರೆ ಅವನು ಹೋದವನು ಮತ್ತೆ ಬರೋದಿಲ್ಲ, ಆದರೂ ಬೇರೆಯವ್ರ ಮಕ್ಕಳಿಗಾದರೂ ಚೆನ್ನಾಗಿರಲಿ, ಅವ್ರು ಹೋಗಿ ಬಂದು ಮಾಡಲಿ ಅಂತ ನನಗೆ ಅನ್ನಿಸ್ತು. ಇನ್ನು ಆಗಬಾರ್ದು ಆ ಥರ, ಯಾರಿಗೂ ಆಗಬಾರ್ದು.
ಇದೇ ವೇಳೆ ಮೃತ ಮಂಜುನಾಥ ಸೋದರ ಸಂಬಂಧಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಭಾರತ ಮಾತೆಯ ಸಿಂಧೂರ ಅದು ಕಾಶ್ಮೀರ, ಈ ಹೆಸರಲ್ಲೇ ಸರ್ಜಿಕಲ್ ಸ್ಟ್ರೈಕ್ ನಡೆಸಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಮಹಿಳೆಯರ ಒಂದು ಸಿಂಧೂರವನ್ನು ಅಳಿಸುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಮತ್ತು ನಮ್ಮ ಒಂದು ಮಿಲಿಟ್ರಿಯವರು, ಸೈನ್ಯ ಭಾಳ ಉತ್ತಮವಾದಂಥ ಒಂದು ರಿಟ್ಯಾಲಿಯೇಷನ್ನ ಒಂದು ತೋರಿಸಿದ್ದಾರೆ ಸರ್. ನಮ್ಮ ವಸ್ತು ನಮ್ಮ ಮಂಜುನಾಥ್ ವಾಪಸ್ ಬರದೇ ಇರ್ಬೋದು, ಆದರೆ ಅಟ್ಲೀಸ್ಟ್ ಅವರ ರಕ್ತ ಏನು ಆ ಕಾಶ್ಮೀರದಲ್ಲಿ ಬಿದ್ದಿತ್ತು ಅದರ ಒಂದು ಬಿಸಿ ಆರುವ ಮುನ್ನವೇ ಒಂದು ಭಾಳ ಸರಿಯಾದಂಥ ಒಂದು ರಿಟ್ಯಾಲಿಯೇಷನ್.
ಅಲ್ಲದೆ ಸಂಸದ ರಾಘವೇಂದ್ರ ಪ್ರಧಾನಿ ಹಾಗೂ ಸೇನೆಯ ನಡೆಯನ್ನ ಕೊಂಡಾಡಿದ್ದು, ಇಪ್ಪತ್ತಾರು ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿದ ಉಗ್ರರಿಗೆ ಅದೇ ಹೆಸರಲ್ಲಿ ತಕ್ಕ ಉತ್ತರ ನೀಡಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ಪಾಕಿಸ್ತಾನಗಳ ಸೈನಿಕರ ಮೇಲೆ ಗಿಂತ ಅಲ್ಲಿ ಭಯೋತ್ಪಾದಕರು ಏನು ಇದ್ದಾರೆ ಆ ಒಂದು ತಾಣಗಳ ಮೇಲೆ ಅಟ್ಯಾಕಿಂಗ್ ಶುರುವಾಗಿದೆ. ಲಷ್ಕರ್ ಎ ತೊಯ್ಬಾ ಇರ್ಬೋದು, ಜೈಷ್ ಎ ಮೊಹಮ್ಮದ್ ಇರ್ಬೋದು, ಅವರು ವಾಸ ಮಾಡ್ತಿರೋಂಥ ಆ ಒಂಬತ್ತು ಕೇಂದ್ರಗಳ ಮೇಲೆ ಈಗಾಗಲೇ ಅಟ್ಯಾಕ್ ಆಗಿದೆ ಅಂತ ನಾನು ಕೂಡ ಮಾಧ್ಯಮದ ಮುಖಾಂತರ ಕೇಳ್ಕೊಂಡಿದ್ದೀನಿ. ಅದು ಇಷ್ಟು ಮಾತ್ರ ಹೇಳ್ತೀನಿ ಟೈಮಲ್ಲಿ. ಈ ಒಂದು ಧೈರ್ಯ ಒಂದು ಹೆಜ್ಜೆಯನ್ನು ಇಟ್ಟಂಥ ಗೌರವಂತ ಪ್ರಧಾನಮಂತ್ರಿಗಳಿಗೆ ಒಬ್ಬ ದೇಶದ ಒಬ್ಬ ನಾಗರಿಕನಾಗಿ ನಾನು ಅಭಿನಂದನೆ ತಿಳಿಸ್ತೀನಿ. ಇದರಲ್ಲಿ ನೂರಕ್ಕೆ ನೂರು ನಮ್ಮ ದೇಶ, ನಮ್ಮ ದೇಶದ ಸೈನಿಕರು ಯಶಸ್ವಿ ಆಗ್ತಾರೆ. ಝೀರೋ ಟಾಲರೆನ್ಸಿಗೆ ಈ ಒಂದು ಭಯೋತ್ಪಾದನೆ ತರಲಿಕ್ಕೆ ಏನೇನು ಪ್ರಯತ್ನವನ್ನು ಮಾಡಬೇಕು ಈ ಪ್ರಪಂಚದಲ್ಲಿ, ಅದರ ಒಂದು ಪ್ರಾರಂಭ ಅದು ಭಾರತದಿಂದ ಶುರುವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತೊಂದೆಡೆ ರಾಷ್ಟ್ರಭಕ್ತ ಬಳಗದ ಸದಸ್ಯರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದು ಭಾರತೀಯ ಸೇನೆಗೆ ಮತ್ತಷ್ಟು ಶಕ್ತಿ ಬರಲಿ ಅಂತ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಒಟ್ಟಾರೆ ಒಂದ್ ಕಡೆ ಪಹಲ್ಗಾಮ್ ಉಗ್ರರ ದಾಳಿಗೆ ಆಪರೇಷನ್ ಸಿಂಧೂರ ಪ್ರತೀಕಾರವಾಗಿದ್ರೆ, ಮತ್ತೊಂದೆಡೆ ಘಟನೆಯಿಂದ ನೋವು ತಿಂದು ದುಃಖ ತಡೆಯಲಾರದೆ ಮೃತ ಮಂಜುನಾಥ ಪತ್ನಿಗೆ ಈ ಮೂಲಕ ನ್ಯಾಯ ಸಿಕ್ಕಿದೆ ಅನ್ನೋದೇ ಸಮಾಧಾನಕರ. Zee Kannada news, Shivamogga.